ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪ್ರಸಿದ್ಧ ಅವರೆಬೇಳೆ ಮೇಳದಲ್ಲಿ ಸಿಗುವಂತಹ ಇದ್ಕಿದ ಬೇಳೆ ದೋಸೆ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಈಗ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅಕ್ಕಿ ರಾ ರೈಸು 3 ಕಪ್ ಆಗಷ್ಟು ತೊಗೊಂಡಿದ್ದೀನಿ. 1 ಕಪ್ ಆಗಷ್ಟು ಉದ್ದಿನಬೇಳೆ, ಒಂದು 2-3 ಟೀ ಸ್ಪೂನ್ ಆಗಷ್ಟು ತೊಗರಿಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಮೆಂತ್ಯ. ಇದಿಷ್ಟನ್ನು ಹಾಕಿ ಒಂದು 4-5 ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳೋಣ. ತಿಳಿ ನೀರು ಬರೋ ರೀತಿ ಒಂದು 4-5 ಸಾರಿ ಚೆನ್ನಾಗಿ ತೊಳೆದ್ಕೊಳ್ಳೋಣ. ತೊಳೆದಿದ್ದಾದಮೇಲೆ ಅಕ್ಕಿ ಮತ್ತು ಬೇಳೆ ಎಲ್ಲ ಮುಳುಗುವಷ್ಟು ನೀರನ್ನು ಹಾಕಿ 5 ಅಥವಾ 6 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳೋಣ. ಈಗ ಇದಾದಮೇಲೆ ಇನ್ನೇನು 2 ಗಂಟೆಗಳ ಕಾಲದಲ್ಲಿ ರುಬ್ಬುತ್ತೀವಿ ಅನ್ನೋ ಟೈಮಲ್ಲಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಒಂದು 1/4 ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು. ಈಗ ನೆಂದಿರೋ ಅಂತಹ ಅಕ್ಕಿಯನ್ನು ನೀರನ್ನು ಸೋದಿಸಿ ನೆಂದಿರೋ ಅಂತಹ ಅವಲಕ್ಕಿಯನ್ನು ಜೊತೆಯಲ್ಲಿ ಹಾಕ್ಕೊಂಡು ಸೇಮ್ ನಾವು ದೋಸೆಗೆ ಯಾವ ರೀತಿ ರುಬ್ಕೊಳ್ತೀವಿ ಅದೇ ಪ್ರೋಸೆಸ್ಸಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಹಿಟ್ಟನ್ನು ರುಬ್ಬಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಚಳಿ ಇರೋದ್ರಿಂದ ಉಪ್ಪನ್ನು ನಾನು ನೈಟಲ್ಲೇ ಮಿಕ್ಸ್ ಮಾಡ್ತೀನಿ. ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ದೋಸೆ ಹಿಟ್ಟನ್ನು. ಸೊ ಈಗ ಮುಚ್ಚಿಟ್ಬಿಟ್ಟು ಇಡೀ ರಾತ್ರಿ ಪರ್ಮೆಂಟೇಷನ್ ಆಗೋದಕ್ಕೆ ಬಿಡೋಣ. ಈಗ ಬೆಳಗ್ಗೆ ನೋಡಿ, ಹಿದ್ಕಿದ ಬೇಳೆಯನ್ನು ಹಿಸ್ಕಿ ಇಟ್ಕೊಂಡಿದ್ದೆ ನಾನು. ಸುಮಾರು ನಾನು ಒಂದು 10 ದೋಸೆಗಾಗಷ್ಟು ಹಿದ್ಕಿದ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಹಿದ್ಕಿದ ಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಮಾಮೂಲಿ ಒಂದು ಬೌಲಲ್ಲಿ ನೀರಿಟ್ಟು ಚೆನ್ನಾಗಿ ಕುದಿಯೋಂಥ ಟೈಮಲ್ಲಿ ಬೇಳೆಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಒಂದು 3/4 ಭಾಗ ಬೇಳೆಯನ್ನು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಸ್ವಲ್ಪ ಅದು ದಿಂಡು ಕಮ್ಮಿ ಆಗಬೇಕು, ಅಲ್ಲಿಂದ ಒಂದು 2 ಉಕ್ಕಲು ಬಂದರೆ ಸಾಕಾಗುತ್ತೆ, ಬೇಳೆ ಬೇಯುತ್ತೆ. ನೋಡಿ, ಈ ಹದದಲ್ಲಿ ಬೇಳೆಯನ್ನು ಬೇಯಿಸ್ಕೊಳ್ಳಿ. ಸೊ ಈಗ ಇದ್ಕಿದ ಬೇಳೆಯಲ್ಲಿರುವಂತಹ ನೀರನ್ನು ಶೋಧಿಸಿ ಇಟ್ಕೊಳ್ಳೋಣ. ಮಾಮೂಲಿ ಹೆಂಚನ್ನು ಇಟ್ಕೊಂಡು ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ನೀರು ಹಾಕಿ ಸ್ಪ್ರೆಡ್ ಮಾಡಿಕೊಂಡು ಮಾಮೂಲಿ ನಾವು ಸೆಟ್ ದೋಸೆಗೆ ಹಾಕ್ತೀವಲ್ವ, ಸೇಮ್ ಅದೇ ರೀತಿ ಹಾಕ್ಕೊಂಡು ಬೆಂದಿರೋ ಅಂತಹ ಬೇಳೆ, ಈರುಳ್ಳಿ ಮತ್ತು ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಂದರೆ ನೀವು ಸ್ವಲ್ಪ ಕ್ಯಾರೆಟನ್ನು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಎಣ್ಣೆ, ತುಪ್ಪ ಏನು ಬೇಕೋ ಹಾಕ್ಕೊಳ್ಬೋದು. ಈ ರೀತಿ ಹಾಕಿ ಎರಡು ಸೈಡು ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಆಗಿರೋ ಅಂತಹ ಇದ್ಕಿದ ಬೇಳೆ ದೋಸೆ ರೆಡಿಯಾಗಿದೆ. ಅದರಲ್ಲೂ ಅವರೆಕಾಯಿ ಸೀಸನ್ನಲ್ಲಂತೂ ಈ ರೆಸಿಪಿ ಮಾಡಲೇಬೇಕಾಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.